ಮಿತ್ರರೇ ನಮಸ್ಕಾರ. ದೇಶದ ಹನ್ನೆರಡು ರಾಜ್ಯಗಳಲ್ಲಿ ಎಸ್ ಐ ಆರ್ ನಡೀತಾ ಇದೆ. ಈ ಎಸ್ ಐ ಆರ್ ವಿಚಾರವಾಗಿ ಯಾವೆಲ್ಲ ರೀತಿಯ ರಾಜಕಾರಣ ಆಗ್ತಾ ಇದೆ ಅಂತ ನೀವೆಲ್ಲ ನೋಡ್ತಾ ಇದ್ದೀರಿ. ಒಂದು ಕಡೆ ಸಂಸತ್ನಲ್ಲಿ ಪ್ರತಿಭಟನೆ ಆಗ್ತಾ ಇದೆ. ಸಂಸದ್ ಒಳಗೂ ಪ್ರತಿಭಟನೆ, ಹೊರಗೂ ಪ್ರತಿಭಟನೆ, ಬೀದಿಯಲ್ಲೂ ಪ್ರತಿಭಟನೆ. ಅಂದ್ರೆ ಒಟ್ಟಿನಲ್ಲಿ ಈ ಎಸ್ ಐ ಆರ್ಗೆ ಬ್ರೇಕ್ ಹಾಕಬೇಕು ಅಂತ ವಿಪಕ್ಷಗಳು ಅನೇಕ ವಿಧವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದಾವೆ. ಆದರೆ ಈವರೆಗೂ ಕೂಡ ವಿಪಕ್ಷಗಳ ಈ ಪ್ರಯತ್ನಕ್ಕೆ ಒಂದು ಸಣ್ಣ ಯಶಸ್ಸು ಕೂಡ ಸಿಕ್ಕಿಲ್ಲ. ಜನ ಕೂಡ ಇದಕ್ಕೆ ಉತ್ತಮವಾದಂತಹ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ಬಿಹಾರದಲ್ಲಿ ಇದೇ ವಿಚಾರವನ್ನು ಇಟ್ಟುಕೊಂಡು ಚುನಾವಣೆಯನ್ನು ಎದುರಿಸಿದ್ರು. ಜನ ಮುಖಕ್ಕೆ ಮಂಗಳಾರತಿ ಎತ್ತಿ ವಾಪಸ್ ಕಳಿಸಿದ್ರು. ಇಷ್ಟಾದ್ರೂ ವಿಪಕ್ಷಗಳಿಗೆ ಬುದ್ಧಿ ಬಂದಿಲ್ಲ ನೋಡಿ. ಮತ್ತೆ ಅದೇ ವಿಚಾರವನ್ನು ಮುಂದುವರಿಸುವುದಕ್ಕೆ ಯತ್ನ ಮಾಡ್ತಾ ಇದ್ದಾವೆ. ಈ ಸಂದರ್ಭದಲ್ಲಿ ಈ ವಿಪಕ್ಷಗಳೆಲ್ಲ ಸೇರಿಕೊಂಡು ಎಸ್ ಐ ಆರ್ಗೆ ತಡೆ ಒಡ್ಡೋದಕ್ಕೆ ಅಂತಿಮವಾದಂತಹ ಒಂದು ಪ್ರಯತ್ನವನ್ನು ಮಾಡಿದ್ವು. ಅದೇನು ಅಂತ ಕೇಳಿದ್ರೆ, ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಅರ್ಜಿ ಹಾಕಿದ್ವು. ಚುನಾವಣಾ ಆಯೋಗ ಎಸ್ ಐ ಆರ್ ಅನ್ನು ನಡೆಸ್ತಾ ಇದೆಯಲ್ಲ, ಬಹಳ ಜಲ್ದಿಬಾಜಿ ಮಾಡ್ತಾ ಇದೆ. ಇದು ಚುನಾವಣಾ ಬೂತ್ ಲೆವೆಲ್ನ ಅಧಿಕಾರಿಗಳು ಬಿ ಎಲ್ ಒಗಳಿದ್ದಾರಲ್ಲ, ಅವರ ಮೇಲೆ ಗಂಭೀರ ಪರಿಣಾಮ ಬೀರ್ತಾ ಇದೆ. ಇದುವರೆಗೂ ಮೂವತ್ತೈದರಿಂದ ನಲವತ್ತು ಬಿ ಎಲ್ ಒಗಳು ಶರಣಾಗಿದ್ದಾರೆ. ಹೀಗಾಗಿ ಬಿ ಎಲ್ ಒಗಳ ರಕ್ಷಣೆಯ ನೆಪವೊಡ್ಡಿ ಸುಪ್ರೀಂ ಕೋರ್ಟ್ನ ಕದ ತಟ್ಟಿದ್ವು. ಈ ವಿಚಾರವಾಗಿ ವಿಚಾರಣೆಯನ್ನು ನಡೆಸಿದಂತಹ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ಪೀಠ ಮಹತ್ವದ ಒಂದು ನಿರ್ದೇಶನವನ್ನು ಕೊಟ್ಟಿದೆ. ಇದು ವಿಪಕ್ಷಗಳ ನಾಯಕರಿಗೆ ಭಾರಿ ಮುಖಭಂಗವನ್ನು ತರಿಸಿದೆ. ಕೋರ್ಟ್ ಇತ್ತೀಚಿನ ದಿನಗಳಲ್ಲಿ ನಡೆದುಕೊಳ್ಳುತ್ತಿರುವ ರೀತಿ ಇದೆಯಲ್ಲ, ಬಹಳ ಖುಷಿ ಕೊಡ್ತಾ ಇದೆ. ಜಸ್ಟಿಸ್ ಸೂರ್ಯಕಾಂತ್ ಅವರು ಮುಖ್ಯ ನ್ಯಾಯಮೂರ್ತಿಗಳಾದ ಬಳಿಕವಂತೂ ಕೋರ್ಟ್ನಲ್ಲಿ ಸಾಕಷ್ಟು ಬದಲಾವಣೆಗಳು ಆಗ್ತಾ ಇದೆ. ಬಹಳ ಶಾರ್ಪ್ ಆದಂತ ತೀರ್ಪುಗಳು ಕೂಡ ಬರೋದಕ್ಕೆ ಶುರುವಾಗಿದೆ. ಈ ವಿಡಿಯೋದಲ್ಲಿ ಎಸ್ ಐ ಆರ್ ಕುರಿತಾಗಿ ಮತ್ತು ಮುಖ್ಯ ನ್ಯಾಯಮೂರ್ತಿಗಳು ಏನೇನು ನಿರ್ದೇಶನ ಕೊಟ್ಟಿದ್ದಾರೆ, ವಿಪಕ್ಷಗಳಿಗೆ ಯಾವ ರೀತಿಯಾಗಿ ಮುಖಭಂಗವಾಗಿದೆ, ಸುಪ್ರೀಂ ಕೋರ್ಟ್ನಲ್ಲಿ ಏನೆಲ್ಲ ಬದಲಾವಣೆಗಳು ಆಗ್ತಾ ಇದ್ದಾವೆ, ಇದೆಲ್ಲದರ ಕುರಿತಾಗಿ ಸ್ವಲ್ಪ ಡಿಟೇಲ್ ಆಗಿ ವಿವರಿಸುವ ಪ್ರಯತ್ನ ಮಾಡ್ತೀನಿ. ನೀವು ಈ ವಿಡಿಯೋವನ್ನು ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಮಿತ್ರರೇ, ಈ ಎಸ್ ಐ ಆರ್ ಬಗ್ಗೆ ನಿಮಗೆ ಹೆಚ್ಚು ವಿವರಣೆ ಬೇಕಾಗಿಲ್ಲ. ಯಾಕೆಂದ್ರೆ ಪ್ರತಿನಿತ್ಯವೂ ಕೂಡ ವಿಪಕ್ಷಗಳು ಎಸ್ ಐ ಆರ್ ವಿಚಾರವನ್ನು ಇಟ್ಟುಕೊಂಡು ಹಂಗಾಮವನ್ನೇ ಸೃಷ್ಟಿ ಮಾಡ್ತಿದ್ದಾವೆ. ಅದರಲ್ಲೂ mamatha benarji ಮತ್ತು ತಮಿಳುನಾಡಿನ ಸ್ಟಾಲಿನ್ ಅಂತೂ ಎಸ್ ಐ ಆರ್ ಅನ್ನು ವಿಪರೀತವಾಗಿ ವಿರೋಧಿಸುತ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಇದು ಆಗಬಾರದು, ಇದಕ್ಕೆ ಬ್ರೇಕ್ ಹಾಕಬೇಕು ಅಂತ ಕಂಕಣ ಕಟ್ಟಿಕೊಂಡಿದ್ದಾರೆ. ಆದರೆ ಈ ಹಿಂದೆಯೇ supreme court ಬಿಹಾರದ ವಿಚಾರದಲ್ಲೇ ತೀರ್ಪು ಕೊಟ್ಟಿತ್ತು, ಎಸ್ ಐ ಆರ್ಗೆ ತಡೆ ಒಡ್ಡುವುದಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂತಂದ್ರೆ ಅದು ಚುನಾವಣಾ ಆಯೋಗದ ಕಾನೂನುಬದ್ಧ ಅಧಿಕಾರ, ಸಂವಿಧಾನದಲ್ಲೇ ಅವರಿಗೆ ಅವಕಾಶವನ್ನು ಕೊಡಲಾಗಿದೆ. ಅದಕ್ಕೆ ನಾವು ಹೇಗೆ ತಡೆ ಒಡ್ಡೋದಕ್ಕೆ ಸಾಧ್ಯ ಅಂತ supreme court ಪ್ರಶ್ನೆ ಮಾಡಿತ್ತು. ಹೀಗಾಗಿ ಎರಡನೇ ಹಂತದಲ್ಲಿ ಒಟ್ಟು ಹನ್ನೆರಡು ರಾಜ್ಯಗಳಲ್ಲಿ, ಅಂದರೆ ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ಕೆಲ ರಾಜ್ಯಗಳಲ್ಲಿ ಎಸ್ ಐ ಆರ್ ಅನ್ನು ನಡೆಸೋದಕ್ಕೆ ಕೇಂದ್ರ ಚುನಾವಣಾ ಆಯೋಗ ತೀರ್ಮಾನ ಮಾಡ್ತಿದ್ದಂತೆ ಈ ವಿಪಕ್ಷಗಳೆಲ್ಲ ಭಾರೀ ಒತ್ತಡಕ್ಕೀಡಾದವು.
mamatha benarjiಗಂತೂ ನಿದ್ದೆಯೇ ಬರ್ತಾ ಇಲ್ಲ ಅಂತ ಕಾಣುತ್ತೆ. ಎಸ್ ಐ ಆರ್ ಆಗಿದ್ದೇ ಆದ್ರೆ ತಾನು ಗೆಲ್ಲೋದಿಲ್ಲ ಅಂತ ಅವರಿಗೆ ಅನ್ನಿಸಿಬಿಟ್ಟಿದೆ. ಹೀಗಾಗಿ ಅದನ್ನು ತಡೆಯೋದಕ್ಕೆ ಹಾಗೂ ಎಸ್ ಐ ಆರ್ ವಿರುದ್ಧ ಅಪಪ್ರಚಾರ ಮಾಡೋದಕ್ಕೆ ದಿನದ ಇಪ್ಪತ್ನಾಲ್ಕು ಗಂಟೆಯನ್ನು ಮೀಸಲಿಟ್ಟಿದ್ದಾರೆ. ಈ ಎಸ್ ಐ ಆರ್ ನಡೀತಿರುವಂತಹ ಸಮಯದಲ್ಲಿ ಇಡೀ ದೇಶಾದ್ಯಂತ ಒಂದು ಆಘಾತಕಾರಿ ಸುದ್ದಿಗಳು ಬರೋದಕ್ಕೆ ಶುರುವಾಯಿತು. ಅದೇನಂದ್ರೆ, ಬಿ ಎಲ್ ಒಗಳು ಕೆಲಸದ ಒತ್ತಡವನ್ನು ತಾಳಲಾರದೆ, ಟಾರ್ಗೆಟ್ ಅನ್ನು ರೀಚ್ ಮಾಡೋದಕ್ಕೆ ಸಾಧ್ಯ ಆಗದೆ ಆತ್ಮ ಹಾದಿಯನ್ನು ಹಿಡಿತಾ ಇದ್ದಾರೆ. ಇದುವರೆಗೂ ಮೂವತ್ತೈದರಿಂದ ನಲವತ್ತು ಬಿ ಎಲ್ ಒಗಳು ಆತ್ಮಕೊಂಡಿದ್ದಾರೆ. ಇನ್ನು ಕೆಲವರು ಸ್ಟ್ರೆಸ್ ನಲ್ಲಿ ಸತ್ತು ಹೋಗಿದ್ದಾರೆ, ಅಂದ್ರೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋಗಿದ್ದಾರೆ. ಚುನಾವಣಾ ಆಯೋಗ ವಿಪರೀತವಾಗಿ ಬಿ ಎಲ್ ಒಗಳ ಮೇಲೆ ಒತ್ತಡ ಹಾಕ್ತಾ ಇದೆ. ಇದು ಅಮಾನವೀಯವಾದಂತಹ ವರ್ತನೆ. ವರ್ಷಗಟ್ಟಲೆ ಮಾಡಬೇಕಾದಂತಹ ಮತದಾರ ಪಟ್ಟಿಯ ಪರಿಷ್ಕರಣೆಯನ್ನು ಚುನಾವಣಾ ಆಯೋಗ ತಿಂಗಳಲ್ಲಿ ಮಾಡಿ ಮುಗಿಸುವುದಕ್ಕೆ ಹೊರಟಿದೆ. ಇದು ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತು. ವಿಪಕ್ಷಗಳಂತೂ ಕೇಂದ್ರ ಸರ್ಕಾರ ಮತ್ತು ಚುನಾವಣಾ ಆಯೋಗದ ಮೇಲೆ ವಿಪರೀತವಾದಂತಹ ಆರೋಪಗಳನ್ನು ಮಾಡೋದಕ್ಕೆ ಶುರು ಮಾಡಿದ್ವು. ಇದಿಷ್ಟಕ್ಕೆ ಸುಮ್ಮನಾಗದಂತಹ ವಿಪಕ್ಷಗಳು ಸುಪ್ರೀಂ ಕೋರ್ಟ್ನ ಮೆಟ್ಟಿಲನ್ನು ಹತ್ತಿದ್ವು. ಈ ವಿಚಾರ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಜಸ್ಟಿಸ್ ಸೂರ್ಯಕಾಂತ್ ಹಾಗೂ ಜೋಯ್ಮಾಲ್ಯ ಬಾಗ್ಚಿ ಅವರ ಪೀಠದ ಮುಂದೆ ವಿಚಾರಣೆಗೆ ಬಂತು. ಈ ಸಂದರ್ಭದಲ್ಲಿ ತಮಿಳುನಾಡಿನ ಡಿವಿಕೆ ಪಕ್ಷವೂ ಕೂಡ ಅರ್ಜಿದಾರನಾಗಿತ್ತು. ಹೀಗಾಗಿ ಆ ಪಕ್ಷದ ಪರವಾಗಿ ಹಿರಿಯ ವಕೀಲರಾದಂತಹ ಗೋಪಾಲ್ ಶಂಕರ್ ನಾರಾಯಣ ಅವರು ವಾದ ಮಂಡಿಸಿದ್ರು. ಅವರೇನು ವಾದ ಮಾಡಿದ್ರು ಅಂತಂದ್ರೆ, ಚುನಾವಣಾ ಆಯೋಗ ಅವೈಜ್ಞಾನಿಕವಾಗಿ ಎಸ್ ಐ ಆರ್ ಅನ್ನು ನಡೆಸ್ತಾ ಇದೆ. ಈ ಕಾರಣದಿಂದಾಗಿ ಬಿ ಎಲ್ ಒಗಳಿಗೆ ವಿಪರೀತವಾದಂತಹ ಸ್ಟ್ರೆಸ್ ಆಗ್ತಾ ಇದೆ, ವರ್ಕ್ ಲೋಡ್ ವಿಪರೀತವಾಗಿ ಜಾಸ್ತಿ ಇದೆ. ಅವರನ್ನು ಹೆದರಿಸಿ ಬೆದರಿಸಿ ಅವರಿಗೆ ಟಾರ್ಗೆಟ್ ಕೊಟ್ಟು ಕೆಲಸಗಳನ್ನು ಮಾಡಿಸಲಾಗ್ತಾ ಇದೆ. ಹೀಗಾಗಿ ಕೆಲವರು ಆತ್ಮಹತ್ಯೆ ದಾರಿಯನ್ನು ಹಿಡಿದಿದ್ದಾರೆ. ಇದುವರೆಗೂ ದೇಶದಲ್ಲಿ ಮೂವತ್ತೈದರಿಂದ ನಲವತ್ತು ಬಿ ಎಲ್ ಒಗಳು ಇದ್ದಾರೆ. ಬಿ ಎಲ್ ಒಗಳಿಗೆ ಯಾವ ರೀತಿಯಾದಂತಹ ಟಾರ್ಚರ್ ಕೊಡಲಾಗ್ತಾ ಇತ್ತು ಅಂತಂದ್ರೆ, ಉತ್ತರ ಪ್ರದೇಶದ ಉದಾಹರಣೆಯನ್ನ ಕೊಡೋದಾದ್ರೆ, ಓರ್ವ ಬಿ ಎಲ್ ಒಗೆ ಆತರದ್ದೇ ಮದುವೆ ಇದ್ದರೂ ಕೂಡ ರಜೆ ಕೊಡದ ಕಾರಣದಿಂದಾಗಿ ಆತ ಮನನೊಂದು ಶರಣಾದಂತ ಘಟನೆ ನಡೆದಿದೆ. ಜೊತೆಗೆ ಉತ್ತರ ಪ್ರದೇಶದ ಸರ್ಕಾರ ಬಿ ಎಲ್ ಒಗಳ ದಂಡಿಸುವುದಕ್ಕೂ ಹೊರಟಿದೆ. ಒಂದು ವೇಳೆ ನೀವೇನಾದ್ರೂ ಟಾರ್ಗೆಟ್ ಅನ್ನು ರೀಚ್ ಮಾಡದೇ ಇದ್ದರೆ ಕೇಸ್ ದಾಖಲಿಸಿ ಮೂರು ತಿಂಗಳಿಂದ ಎರಡು ವರ್ಷದವರೆಗೆ ಶಿಕ್ಷೆ ಕೊಡುವಂತಹ ಭಯ ಹುಟ್ಟಿಸಲಾಗ್ತಾ ಇದೆ. ಈಗಾಗಲೇ ನಲವತ್ತಕ್ಕೂ ಹೆಚ್ಚು ಎಫ್ಐಆರ್ಗಳು ಬಿಎಲ್ಒಗಳ ವಿರುದ್ಧ ದಾಖಲಾಗಿದೆ. ಈ ವಿಚಾರವಾಗಿ supreme court ಮಧ್ಯ ಪ್ರವೇಶ ಮಾಡಿ ಚುನಾವಣಾ ಆಯೋಗಕ್ಕೆ ಸ್ಪಷ್ಟವಾದಂತಹ ನಿರ್ದೇಶನ ಕೊಡಬೇಕು, ಬಿಎಲ್ಒಗಳನ್ನು ರಕ್ಷಿಸಬೇಕು ಅಂತ ವಿಪಕ್ಷಗಳ ಪರ ವಕೀಲರು ವಾದ ಮಾಡ್ತಾರೆ. ಮಿತ್ರರೇ, ಈ ವಿಚಾರವಾಗಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶ ಜಸ್ಟಿಸ್ ಸೂರ್ಯಕಾಂತ್ ಹೇಗೆ ಹೇಳ್ತಾರೆ? ಈ ಎಸ್ ಐ ಆರ್ ಇದೆಯಲ್ಲ, ಇದು ಕಾನೂನಾತ್ಮಕ ಪ್ರಕ್ರಿಯೆ, ಇದು ನಡೆಯಲೇಬೇಕು. ಜೊತೆಗೆ ಬಿಎಲ್ಒಗಳ ಸಾವಿಗೆ ಚುನಾವಣಾ ಆಯೋಗವನ್ನು ಹೊಣೆ ಮಾಡುವುದಕ್ಕೂ ಸಾಧ್ಯ ಇಲ್ಲ. ಈ ವಿಚಾರವಾಗಿ ಎಲೆಕ್ಷನ್ ಕಮಿಷನ್ಗೆ ರಾಜ್ಯ ಸರ್ಕಾರಗಳು ಸಹಕಾರವನ್ನು ಕೊಡಬೇಕು.
ಇದು ರಾಜ್ಯ ಸರ್ಕಾರದ ಕರ್ತವ್ಯವೂ ಕೂಡ ಆಗಿದೆ. ಹೀಗಾಗಿ ಬಿ ಎಲ್ ಒಗಳಿಗೆ ಒತ್ತಡ ಆಗದಂತೆ ರಾಜ್ಯ ಸರ್ಕಾರಗಳು ಕೆಲ ಕ್ರಮಗಳನ್ನು ಕೈಗೊಳ್ಳಬೇಕು. ಮುಖ್ಯವಾಗಿ ಬಿ ಎಲ್ ಒಗಳ ಕೆಲಸದ ಅವಧಿಯನ್ನು ಕಡಿಮೆ ಮಾಡಿ, ಜೊತೆಗೆ ಹೆಚ್ಚುವರಿ ಬಿ ಎಲ್ ಒಗಳನ್ನು ಒದಗಿಸಿ. ಅಷ್ಟು ಮಾತ್ರ ಅಲ್ಲ, ಬಿ ಎಲ್ ಒಗಳು ಇಂಪಾರ್ಟೆಂಟ್ ಕಾರಣಗಳನ್ನು ಕೊಟ್ಟು ರಜೆ ಕೇಳಿದಂತಹ ಸಂದರ್ಭದಲ್ಲಿ ಅವರಿಗೆ ವಿನಾಯಿತಿಯನ್ನು ಕೊಡಿ. ಉದಾಹರಣೆಗೆ ಮದುವೆ, ಹೆಲ್ತ್ ರೀಸನ್ ಇಂಥದ್ದನ್ನು ಡಿಲೇ ಮಾಡಬೇಡಿ. ಯಾರು ರಜೆ ಹಾಕ್ತಾರೋ ಅವರ ಪ್ಲೇಸ್ಗೆ ಇನ್ನೊಬ್ಬರನ್ನು ನೇಮಿಸಿ, ಅದಕ್ಕೂ ಕೂಡ ಡಿಲೇ ಮಾಡಬೇಡಿ. ಇಲ್ಲಿ supreme court ಏನು ಹೇಳಿದೆ ಅಂದ್ರೆ, S I R S I R ಪ್ರಕ್ರಿಯೆಗೆ ಚುನಾವಣಾ ಆಯೋಗದ ಜೊತೆಗೆ ರಾಜ್ಯ ಸರ್ಕಾರಗಳು ಕೈ ಜೋಡಿಸಬೇಕು. ನೀವು ಇದರಿಂದ ನುಣುಚಿಕೊಂಡು ಬಿ ಎಲ್ ಒಗಳು ಸಾಯ್ತಾ ಇದ್ದಾರೆ, ಇದಕ್ಕೆಲ್ಲ ಚುನಾವಣಾ ಆಯೋಗ ಕಾರಣ ಅಂತ ಹೊಣೆ ಮಾಡಿಕೊಂಡು ಪ್ರತಿಭಟಿಸುತ್ತಾ ಕೂರೋದಕ್ಕೆ ಸಾಧ್ಯ ಇಲ್ಲ. ಇದರಲ್ಲಿ ನಿಮ್ಮ ಜವಾಬ್ದಾರಿ ಕೂಡ ಇದೆ ಅಂತ ರಾಜ್ಯ ಸರ್ಕಾರಗಳ ಕಿವಿ ಹಿಂಡುವಂತ ಕೆಲಸವನ್ನು supreme court ಮಾಡಿದೆ. ಸುಪ್ರೀಂ ಕೋರ್ಟ್ನ ಈ ಡೈರೆಕ್ಷನ್ ಇದೆಯಲ್ಲ, ಇದು ಮುಖ್ಯವಾಗಿ ಸ್ಟಾಲಿನ್ ಸರ್ಕಾರ ಮತ್ತು mamatha benarji ಅವರ ಸರ್ಕಾರಕ್ಕೆ ಭಾರಿ ದೊಡ್ಡ ಮುಖಭಂಗವನ್ನು ತರಿಸಿದೆ. ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಎಸ್ ಐ ಆರ್ ವಿಚಾರದಲ್ಲಿ ವಿವಾದವೇ ಇಲ್ಲ, ಎಸ್ ಐ ಆರ್ ನಡಿಲೇಬೇಕು. ಅಲ್ಲೇನು ಲೋಪ ಆಗ್ತಾ ಇದೆಯೋ ಅದನ್ನು ಸರಿಪಡಿಸುವ ಕೆಲಸ ಆಗಬೇಕೇ ಹೊರತು ಕಂಪ್ಲೀಟ್ ಆಗಿ ಎಸ್ ಐ ಆರ್ಗೆ ಬ್ರೇಕ್ ಹಾಕೋದಕ್ಕೆ ಸಾಧ್ಯ ಇಲ್ಲ ಅನ್ನುವ ಅರ್ಥದಲ್ಲಿ supreme court ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಮಿತ್ರರೇ, ವಿಪರ್ಯಾಸ ಏನು ಗೊತ್ತಾ? supreme court ಈ ರೀತಿಯಾಗಿ ಪದೇ ಪದೇ ಎಸ್ ಐ ಆರ್ ಅನ್ನು ಎತ್ತಿ ಹಿಡಿತಾ ಇದ್ದರೂ ಕೂಡ ವಿಪಕ್ಷಗಳು ಇದೇ ವಿಚಾರವಾಗಿ ಕೇವಲ ರಾಜಕಾರಣವನ್ನು ಮಾತ್ರ ಮಾಡ್ತಾ ಇಲ್ಲ, ಲೋಕಸಭೆಯ ಅಮೂಲ್ಯವಾದಂತಹ ಕಲಾಪವನ್ನು ಬಲಿ ಕೊಡುವಂತಹ ಕೆಲಸವೂ ಕೂಡ ಮಾಡ್ತಾ ಇದೆ. ಪ್ರತಿನಿತ್ಯ ಪ್ರತಿಪಾದನೆ, ಪ್ರತಿನಿತ್ಯವೂ ಕೂಡ ಕಲಾಪದಲ್ಲಿ ಅಡ್ಡಿಪಡಿಸುವಂತಹ ಕೆಲಸ ಮಾಡ್ತಾ ಇದೆ. ಇದಕ್ಕೆಲ್ಲ ನೇತೃತ್ವ ಯಾರದ್ದು ಅಂತ ಕೇಳಿದ್ರೆ ಸಂವಿಧಾನದ ರಕ್ಷಕನಾದಂತಹ ಪ್ರತಿಪಕ್ಷ ನಾಯಕ rahul Ghandhi ಅವರದ್ದು. ಅದೇನೇ ಆದ್ರೂ ಕೂಡ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ನಲ್ಲಿ ನಡೀತಾ ಇರುವಂತಹ ಕೆಲ ಬೆಳವಣಿಗೆಗಳು ಇದಾವಲ್ಲ, ಇದು ಭಾರಿ ಖುಷಿ ಕೊಡ್ತಾ ಇದೆ. ನಮ್ಮ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಇನ್ನೂ ಕೂಡ ಗಟ್ಟಿಯಾಗಿದೆ. ಇದು ಯಾವುದೋ ಒಂದು ಸಿದ್ಧಾಂತವಾಗಲಿ ಅಥವಾ ಒಂದು ವರ್ಗದ ಪರವಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನುವಂತ ನಂಬಿಕೆ ಬರೋದಕ್ಕೆ ಶುರುವಾಗಿದೆ. ಅದರಲ್ಲೂ ಜಸ್ಟಿಸ್ ಸೂರ್ಯಕಾಂತ್ ಅವರು ಮುಖ್ಯ ನ್ಯಾಯಮೂರ್ತಿಗಳಾಗಿ ಅಧಿಕಾರವನ್ನು ವಹಿಸಿಕೊಂಡ ಬಳಿಕ ಕೆಲವು ತೀರ್ಮಾನಗಳನ್ನು ಕೈಗೊಂಡಿದ್ದಾರಲ್ಲ, ಅದನ್ನು ಕೇಳಿದಾಗಲೇ ಬಹಳ ಹೆಮ್ಮೆ ಅಂತ ಅನಿಸುತ್ತೆ. ಒಂದೆರಡು ಇಂಪಾರ್ಟೆಂಟ್ ವಿಚಾರಗಳನ್ನು ಇದೇ ಸಂದರ್ಭದಲ್ಲಿ ತಿಳಿಸ್ತೀನಿ. ಮೊದಲನೇದಾಗಿ ಏನು ಕೇಳಿದ್ರೆ, ಜಸ್ಟಿಸ್ ಸೂರ್ಯಕಾಂತ್ ಅವರು ಅಧಿಕಾರವನ್ನು ವಹಿಸಿಕೊಳ್ಳುತ್ತಿದ್ದಂತೆ ಒಂದು ಮಹತ್ವದ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಅಂದ್ರೆ ಸುಪ್ರೀಂ ಕೋರ್ಟ್ ನಲ್ಲಿ ಬಹಳ ದೊಡ್ಡ ಬದಲಾವಣೆ. ಈ ಹಿಂದೆ supreme court ವ್ಯವಸ್ಥೆಯ ಬಗ್ಗೆ ಇದ್ದಂತ ಬಹಳ ದೊಡ್ಡ ಆರೋಪ ಏನಂದ್ರೆ, ಅಲ್ಲಿ ದುಡ್ಡಿದ್ದವನಿಗೆ ಮಾತ್ರ ನ್ಯಾಯ ಸಿಗೋದಕ್ಕೆ ಸಾಧ್ಯ, ಸಾಮಾನ್ಯದವನು ಹೋದರೆ ತನ್ನ ಕೇಸನ್ನು ದಾಖಲಿಸಿ ನ್ಯಾಯಾಲಯದ ಮುಂದೆ ತರಲು ಕೂಡ ಸಾಧ್ಯ ಆಗೋದಿಲ್ಲ, ಅಷ್ಟರಲ್ಲಾಗಲೇ ಅವನ ಜೀವ ಹೋಗಿರುತ್ತೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದ್ವು. ಯಾಕೆ ಈ ರೀತಿಯ ಆರೋಪಗಳು ಬರ್ತಾ ಇದ್ವು ಅಂತಂದ್ರೆ, ಸುಪ್ರೀಂ ಕೋರ್ಟ್ ನಲ್ಲಿ ಕೆಲವರ ಲಾಬಿ ವಿಪರೀತವಾಗಿ ನಡೀತಾ ಇತ್ತು.
ಯಾವುದಾದರೂ ಕೇಸು ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯಾಧೀಶರ ಮುಂದೆ ವಿಚಾರಣೆಗೆ ಬರಬೇಕು ಅಂತಂದ್ರೆ ಕೆಲ ಲಾಯರ್ಗಳನ್ನೇ ಹಿಡಿಬೇಕಾಗಿತ್ತು. ಆ ಲಾಯರ್ಗಳಿಗೆ ಎಷ್ಟು ಕೆಪಾಸಿಟಿ ಇತ್ತು ಅಂತಂದ್ರೆ ಕೇಸ್ಗೆ ಜ್ಯೇಷ್ಠತೆ ಬೇಕಾಗಿರ್ಲಿಲ್ಲ. ಕೇವಲ ತಮ್ಮ ಪ್ರಭಾವವನ್ನು ಬಳಸಿಯೇ ಆ ಕೇಸ್ಗಳ ವಿಚಾರಣೆಗೆ ತರಿಸ್ತಾ ಇದ್ರು. ಅರ್ಥ ಆಗ್ತಾ ಇದೆ ಅಂತ ಭಾವಿಸಿದೀನಿ. ಈಗ ನೀವು ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಕೇಸು ದಾಖಲಿಸಿದ್ರೆ ಆ ಕೇಸ್ ಫೈಲ್ ಆಗಿರುತ್ತಲ್ಲ, ಅದು ಜ್ಯೇಷ್ಠತೆಯ ಆಧಾರದಲ್ಲೇ ವಿಚಾರಣೆಗೆ ಬರಬೇಕು. ಅಂದ್ರೆ ನಿಮಗಿಂತ ಮೊದಲು ಯಾರ್ಯಾರು ಕೇಸ್ ದಾಖಲಿಸುತ್ತಾರೋ ಅದೆಲ್ಲ ಆದ ಮೇಲೆ ನಿಮ್ಮದು ವಿಚಾರಣೆಗೆ ಬರುವಂತದ್ದು. ಆದರೆ ಕೆಲವೊಂದಿಷ್ಟು ವಿನಾಯಿತಿಗಳು ಇರುತ್ತವೆ. ಅದನ್ನು ಹೊರತುಪಡಿಸಿ ಉಳಿದಂತೆ ಎಲ್ಲವೂ ಕೂಡ ಹಾಗೆ ಆಗಬೇಕು. ಲಾಯರ್ ಎಷ್ಟೇ ಪ್ರಭಾವಿ ಆಗಿದ್ರೂ ಕೂಡ ಆತನ ಕೇಸನ್ನು ಮೊದಲಿಗೆ ಕೈಗೆತ್ತಿಕೊಳ್ಳುವುದಿಲ್ಲ. ಇಂತಹದೊಂದು ಮಹತ್ವದ ತೀರ್ಮಾನವನ್ನು ಮಾಡಿದ್ದಾರೆ. ಮಿತ್ರರೇ, ಇದು ಕೆಲ ವಕೀಲರಿಗೆ ಮೆಣಸಿನಕಾಯಿ ಇಟ್ಟಂತೆ ಆಗಿದೆ. ಮುಖ್ಯವಾಗಿ ಅಭಿಷೇಕ್ ಮನು ಸಿಂಘ್ವಿ, ಈತ Congress ಪರವಾಗಿ ವಾದ ಮಾಡುವ ಬಹಳ ದಿಗ್ಗಜ ಲಾಯರ್ ಅಂತ ಹೆಸರು ಪಡೆದಿದ್ದಾರೆ. ಇನ್ನೊಬ್ಬರು ಗೊತ್ತಲ್ಲ, ಕಪಿಲ್ ಸಿಬಲ್. ನೀವು ಬೇಕಾದರೆ ಇಂಗ್ಲಿಷ್ ಮತ್ತು ಹಿಂದಿ ಪತ್ರಿಕೆಗಳನ್ನು ತೆಗೆದು ನೋಡಿ. ಇವರ ಕೇಸ್ಗಳು ಕೋರ್ಟ್ನಲ್ಲಿ ನಡೆಯದಂತಹ ದಿನಗಳೇ ಇಲ್ಲ. ಪ್ರತಿದಿನವೂ ಕೂಡ ಇವರ ಕೇಸ್ಗಳು ವಿಚಾರಣೆಗೆ ಒಳಪಡುತ್ತವೆ. ಹಾಗಂತ ಇವರು ಕೋರ್ಟ್ನಲ್ಲಿ ಕೇಸ್ ಎಲ್ಲ ಗೆದ್ದಿದ್ದಾರೆ ಅಂತ ಅಂದ್ಕೋಬೇಡಿ. ಹಾಗೆ ವಾದ ಮಾಡಿ ಗೆದ್ದಿದ್ದು ನಮಗಂತೂ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಅಭಿಷೇಕ್ ಮನ್ವಿ ಸಿಂಗ್, ಕಪಿಲ್ ಸಿಬಲ್ ಕೇಸ್ ಗೆದ್ದಿಲ್ಲ, ಅದಕ್ಕೆ ಕಾರಣ ಅಂತ ಕೇಳಿದ್ರೆ ಅವರು ಗೆಲ್ಲುವಂತ ಕೇಸುಗಳನ್ನು ತೆಗೆದುಕೊಳ್ಳುವುದೇ ಇಲ್ಲ. ನ್ಯಾಯದ ಪರವಾದಂತ ಯಾವುದೇ ಕೇಸುಗಳನ್ನು ಅವರು ಮುಟ್ಟೋದು ಕೂಡ ಇಲ್ಲ. ಉದಾಹರಣೆಗೆ ಒಂದೆರಡು ಕೇಸ್ ಹೇಳ್ತೀನಿ. ಅವರು ತೆಗೆದುಕೊಳ್ಳುವಂತ ಕೇಸುಗಳು ಯಾವುವು ಅಂತ ನೀವೇ ನೋಡಿ. ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು, ರಾಮ ಜನ್ಮಭೂಮಿ ವಿವಾದ, ರಾಮ ಇರಲೇ ಇಲ್ಲ ಅನ್ನುವಂಥದ್ದು ಇವರ ವಾದವಾಗಿತ್ತು. ಕೇಂದ್ರ ಸರ್ಕಾರದ ವಕ್ಫ್ ಬಿಲ್, ಈಗ ಎಸ್ ಐ ಆರ್ ಇಂಥ ಕೇಸುಗಳನ್ನೇ ತೆಗೆದುಕೊಳ್ಳುವಂಥದ್ದು. ಇವರು ಏನ್ ಮಾಡ್ತಾರೆ ಗೊತ್ತಾ? ಆ ಕೇಸು ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯಾಧೀಶರ ಮುಂದೆ ಬರುವಂತೆ ನೋಡಿಕೊಳ್ತಾರೆ. ಜೊತೆಗೆ ಒಂದಿಷ್ಟು ಕಾಲಹರಣವನ್ನು ಮಾಡ್ತಾರೆ. ಹಾಗೆ ಕಾನೂನಲ್ಲಿ ಇರುವಂತಹ ಯಾವುದಾದ್ರೂ ಒಂದು ಲೂಪ್ ಹೋಲ್ನ ಹುಡುಕಿ ತೆಗೆದು ಆ ಪ್ರಕರಣಕ್ಕೊಂದು ಸ್ಟೇ ಕೊಡಿಸುತ್ತಾರೆ. ವರ್ಷಾನುಗಟ್ಲೆ ಎಳೆಯುವಂತೆ ನೋಡಿಕೊಳ್ಳುತ್ತಾರೆ. ಈ ಸೋಕಾಲ್ಡ್ ಪ್ರಭಾವಿ ಲಾಯರ್ಗಳು ಮಾಡುವಂತ ಕೆಲಸವೇ ಇದು. ಇನ್ನು ಇವರು ತೆಗೆದುಕೊಳ್ಳುವ ಫೀಸ್ ಬಗ್ಗೆ ಮಾತೇ ಬೇಡ ಬಿಡಿ. ಇದಕ್ಕೆಲ್ಲದಕ್ಕೂ ಕೂಡ ಈಗ ಜಸ್ಟಿಸ್ ಸೂರ್ಯಕಾಂತ್ ಅವರು ಕಂಪ್ಲೀಟ್ ಬ್ರೇಕ್ ಹಾಕಿದ್ದಾರೆ. ಜ್ಯೇಷ್ಠತೆಯ ಆಧಾರದಲ್ಲೇ ಕೇಸ್ಗಳನ್ನ ನಾವು ಕೈಗೆ ಕೈಗೆತ್ತಿಕೊಳ್ಳುತ್ತೀವಿ. ಯಾವ ಲಾಯರ್ ಎಷ್ಟೇ ಪ್ರಭಾವಿ ಆಗಿದ್ದರೂ ಕೂಡ ಕೋರ್ಟಿನ ಮುಂದೆ ಆತ ಏನೂ ಕೂಡ ಅಲ್ಲ ಎನ್ನುವಂತ ರೀತಿಯಲ್ಲಿ ಇವರೊಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಇದರ ಜೊತೆಗೆ ಇನ್ನೊಂದು ವಿಚಾರವನ್ನು ಕೂಡ ನಿಮ್ಗೆ ಹೇಳಲೇಬೇಕು. ಇತ್ತೀಚೆಗೆ ಈ ಅಕ್ರಮ ರೋಹಿಂಗ್ಯಾ ವಲಸಿಗರ ಕುರಿತಾಗಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳ ಒಂದು ಮಾತು ಭಾರೀ ಸದ್ದು ಮಾಡಿತ್ತು. ವಿಪಕ್ಷಗಳಿಗೆ ಒನ್ಸ್ ಅಗೇನ್ ಅದನ್ನು ಜೀರ್ಣ ಮಾಡಿಕೊಳ್ಳೋದಕ್ಕೆ ಆಗಿರ್ಲಿಲ್ಲ. ಅದೇನಂತ ಕೇಳಿದ್ರೆ, ಐದು ರೋಹಿಂಗ್ಯಾ ಅಕ್ರಮ ವಲಸಿಗರ ಪರವಾಗಿ ರೀಟಾ ಅನ್ನುವಂತ ಓರ್ವ ಮಹಿಳೆ ಒಂದು ಹೆಬಿಯಸ್ ಕಾರ್ಪಸ್ ಅರ್ಜಿಯನ್ನು ಹಾಕಿದ್ರು. ಅಂದ್ರೆ ಈ ಐದು ರೋಹಿಂಗ್ಯಾ ಅಕ್ರಮ ವಲಸಿಗರ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಏನು ಮಾಡಿದೆ ಅಂತ ನಮ್ಗೆ ಗೊತ್ತಿಲ್ಲ. ಅವರನ್ನು ಪೊಲೀಸರು ಬಂಧಿಸಿದ್ರು, ಅದಾದ ಬಳಿಕ ಯಾವುದೇ ಮಾಹಿತಿ ಇಲ್ಲ, ನಮಗೆ ಅವರ ವಿವರಗಳನ್ನು ತಿಳಿಸಿ ಅಂತ ಒಂದು ಅರ್ಜಿ ಸಲ್ಲಿಸಿದ್ರು. ಬಹಳ ಸೂಕ್ಷ್ಮವಾಗಿ ಗಮನಿಸಿ, ಅರ್ಜಿ ಯಾವುದಕ್ಕೆ ಬಂದಿದ್ದು? ನಮ್ಮ ದೇಶದ ಸೈನಿಕರು ನಾಪತ್ತೆಯಾಗಿದ್ದಾರೆ, ಅವರನ್ನು ಹುಡುಕಿ ಕೊಡಿ ಅಂತಲ್ಲ.
ಅಕ್ರಮವಾಗಿ ನುಸುಳಿ ಈ ದೇಶಕ್ಕೆ ಬಂದಂತ ಅಕ್ರಮ ವಲಸಿಗರು ಯಾರಿದ್ದಾರೆ, ದೇಶದ್ರೋಹಿಗಳು ಯಾರಿದ್ದಾರೆ, ಅವರು ಎಲ್ಲಿ ಹೋದ್ರೂ ಗೊತ್ತಾಗ್ತಾ ಇಲ್ಲ, ಅವರನ್ನು ಹುಡುಕಿಸಿ ಕೊಡಿ ಅಂತ ಕೇಳಿದ್ದಾರೆ. ಮಿತ್ರರೇ, ಈ ವಿಚಾರ ಕೇಳಿದಂತ ಸಂದರ್ಭದಲ್ಲಿ ನಮಗೆ ಇಷ್ಟು ಸಿಟ್ಟು ಬರುತ್ತೆ. ಇನ್ನು ನ್ಯಾಯಾಧೀಶರ ಮುಂದೆ ನೂರಾರು ಕೇಸುಗಳು ಇರುತ್ತವೆ, ಸಾಕಷ್ಟು ಒತ್ತಡ ಇರುತ್ತೆ. ಮಧ್ಯದಲ್ಲಿ ಇಂತಹ ವಿಚಾರಗಳನ್ನು ತಂದಾಗ ಇನ್ನೆಷ್ಟು ಸಿಟ್ಟು ಬಂದಿರಬಹುದು ಹೇಳಿ. ಆದರೆ ನಮ್ಮ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಬಹಳ ಸೆನ್ಸಿಬಲ್ ಆಗಿ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಏನಮ್ಮ ತಾಯಿ, ನೀನು ಯಾರ ಬಗ್ಗೆ ಕೇಳ್ತಾ ಇದೀಯಾ ಅಂತ ಗೊತ್ತಿದೆ ತಾನೆ? ನುಸುಳುಕೋರರನ್ನು ರತ್ನಗಂಬಳಿ ಹಾಕಿ ಕರೆತರಬೇಕಾಗಿತ್ತಾ? ಅವರೆಲ್ಲರೂ ಕೂಡ ಬೇಲಿಯನ್ನು ಕತ್ತರಿಸಿ ಒಳಗೆ ಬರ್ತಾ ಇದ್ದಾರೆ. ಇಲ್ಲಿಗೆ ಬಂದ್ಬಿಟ್ಟು ತಮ್ಮ ಹಕ್ಕನ್ನು ಸ್ಥಾಪಿಸುವುದಕ್ಕೆ ಯತ್ನ ಮಾಡ್ತಾ ಇದ್ದಾರೆ. ನಮ್ಮ ದೇಶದಲ್ಲೇ ಕೋಟ್ಯಾಂತರ ಬಡವರಿದ್ದಾರೆ, ಅವರ ಹಕ್ಕುಗಳನ್ನು ರಕ್ಷಿಸುವಂತ ಕೆಲಸ ಆಗಬೇಕು. ಅದರ ಬಗ್ಗೆ ಚರ್ಚೆ ಮಾಡೋದನ್ನು ಬಿಟ್ಟು ಇಂಥ ವಿಚಾರಗಳನ್ನೆಲ್ಲ ಕೋರ್ಟಿಗೆ ಮುಂದೆ ತರ್ತೀರಲ್ಲ, ಇದೆಲ್ಲ ತಪ್ಪು ಎನ್ನುವ ಅರ್ಥದಲ್ಲಿ ಮುಖ್ಯ ನ್ಯಾಯಮೂರ್ತಿ ಜಸ್ಟಿಸ್ ಸೂರ್ಯಕಾಂತ್ ಅವರು ಒಂದು ಬಹಳ ಹರಿತವಾದಂತ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಇದು ಏನನ್ನು ಸೂಚಿಸುತ್ತಾ ಇದೆ ಅಂತಂದ್ರೆ, ನ್ಯಾಯಾಲಯ ಯಾವುದೇ ಕಾರಣಕ್ಕೂ ಕೂಡ ಅಕ್ರಮ ವಲಸಿಗರನ್ನು ರಕ್ಷಿಸುವುದಕ್ಕೆ ಮುಂದಾಗುವುದಿಲ್ಲ. ಮಾನವ ಹಕ್ಕುಗಳು, ಮಾನವೀಯ ನೆಲೆಗಟ್ಟು ಈ ಎಲ್ಲಾ ವಿಚಾರವನ್ನು ಇಟ್ಟುಕೊಂಡು ಅಕ್ರಮ ವಲಸಿಗರ ವಿಚಾರದಲ್ಲಿ ಕೋರ್ಟಿಗೆ ಬರಲೇಬೇಡಿ ಅನ್ನುವ ರೀತಿಯಲ್ಲಿ ಮುಖ್ಯ ನ್ಯಾಯಮೂರ್ತಿ ಸೂರ್ಯಕಾಂತ್ ಅವರು ಒಂದು ಸ್ಪಷ್ಟವಾದಂತಹ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಕೋರ್ಟಿನಲ್ಲಿ ಆಗ್ತಿರುವಂತಹ ಈ ಡೆವಲಪ್ಮೆಂಟ್ಗಳು ಇದಾವಲ್ಲ, ಇದೆಲ್ಲವೂ ಕೂಡ ಈ ವಿಪಕ್ಷಗಳು ಮತ್ತು ಎಡಚರರಿಗೆ ಅರಗಿಸಿಕೊಳ್ಳುವುದಕ್ಕೆ ಆಗ್ತಾ ಇಲ್ಲ. ಮಿತ್ರರೇ, ಈ ಎಲ್ಲಾ ವಿಚಾರಗಳ ಕುರಿತಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.